ಅವನೇನೋ ಒಂಥರ ಬಾಳೆಹಣ್ಣು ಏನೋ ತಿನ್ಸ್ಬಿಟ್ಟು ನನಗೆ ಕೊಟ್ಟ, ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬ ಹೋಗು ಅಂದ. ನನ್ನ ಮೈಯಲ್ಲಿರೋ ಮಚ್ಚೆಗಳೆಲ್ಲೆಲ್ಲ ಐತೆ ಅದು ಹೇಳ್ತಾನಲ್ಲ ಸ್ವಾಮಿ ಅಂತ. ನೀನು ಯಾವ ಥರ ಏನೋ ಬರ್ತೈತೆ ಯಾವ ಥರ ಹೇಳ್ತಾನೆ.
ಇದು
ತಿರ್ಗಾ ಅವರೆಲ್ಲ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರಂತೆ ಅವನ ಮೇಲೆ, pujari ಮೇಲೆ.
ಅಂದರೆ ಇದು ನೋಡಿ,
ಆಮೇಲೆ ನೀನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಇನ್ನೂ ಜಾಸ್ತಿ ಆಯ್ತಂತೆ, ಆ ಹುಡುಗಿಗೆ ಇನ್ನೂ ಜಾಸ್ತಿ ಆಯ್ತಂತೆ.
ಅಂದರೆ ಅದನ್ನೇನೋ ರೈಸ್ ಮಾಡಿಸ್ತಾವನೆ.
ರೈಸ್ ಮಾಡಿಸ್ತಾ ಇದ್ದಾನೆ, ಬೇರೆ ಆತ್ಮಗಳ ಹುಡುಗಿ ಮೇಲೆ ಬಿಟ್ಟು ರೈಸ್ ಮಾಡಿಸ್ತಾ ಇದ್ದಾನೆ ಅವನು.
ಅಂದರೆ ಇಲ್ಲಿ ಯಾವ ಆತ್ಮಗಳನ್ನ ಅಬ್ಸರ್ವ್ ಮಾಡೋಕ್ಕೆ ಬಿಟ್ಟವನೆ ನೋಡೋಕ್ಕೆ.
ಹುಡುಗಿ ಮೇಲೆ ಬಿಟ್ಟವ್ರೆ. ಬಿಟ್ಬಿಟ್ಟು ನನ್ನ ಜೊತೆಲಿ ಒಂದು ದಿನ ಇರ್ತೀಯಾ, ನಾನು ನಿನ್ನ ಕ್ಲಿಯರ್ ಮಾಡ್ಕೊಡ್ತೀನಿ, ನೀನು ಎಲ್ಲೇ ಹೋಗೋ ಅದು ಕ್ಲಿಯರ್ ಆಗಲ್ಲ ಅಂತ ಹೇಳಿದ್ನಂತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ನಮಸ್ಕಾರ.
nagaraj, ನೀವು ತುಂಬ ಜನ ರಿಸಲ್ಟ್ ಇರೋರನ್ನ ಮಾತಾಡ್ಸಿದ್ರಿ ಲಾಸ್ಟ್ ಎಪಿಸೋಡಲ್ಲಿ.
ಹೌದು ಸರ್,
ಅವರೆಲ್ಲರೂ ಒಬ್ಬೊಬ್ರದ್ದು ಕೇಸು ತುಂಬ ಕ್ರಿಟಿಕಲ್ ಇತ್ತು.
ಹೌದು
ಸಾಕಷ್ಟು ಸಮಸ್ಯೆಗಳು ಅವರು ಬಿಫೋರ್ ಎಲ್ಲೆಲ್ಲೋ ಹೋಗಿ ಆಗದೇ ಇರೋ ಕೇಸುಗಳನ್ನೇ ನೀವು ಸಕ್ಸಸ್ ಮಾಡಿದ್ದು. ಸೊ ಅವುಗಳು ನಮ್ಮ ವೀಕ್ಷಕರ ಮುಂದೆ ನಾವು ಮಾತಾಡಿ ತೋರಿಸಿದ್ದೀವಿ.
ಹೌದು.
ಇತ್ತೀಚೆಗೆ ಇದಕ್ಕೆ ಮೊದಲು ಸುಮಾರು ಮಾತಾಡಿದ್ದೀರ, ಇನ್ನೂ ನಿಮ್ಮ ಹತ್ರ ಸಾಕಷ್ಟು ಕೇಸುಗಳು ಬರ್ತಾ ಇದ್ದಾವೆ. ಸ್ವಲ್ಪ ನಮ್ಮ ವೀಕ್ಷಕರ ಗಮನಕ್ಕೆ ಹೇಳೋ ಅಂಥವು ತುಂಬ ಕ್ರಿಟಿಕಲ್ ಕೇಸುಗಳು.
ಒಂದು 28 ದಿವಸಕ್ಕೆ ಸರ್, ಒಂದು ಹೊಸಕೋಟೆಯಲ್ಲಿ ಅವರು ಇರೋದು.
ಹಾಂ
ಅವರು ದೇವಸ್ಥಾನ ಮೊನ್ನೆ ಕಾಳಿನ ಪೂಜೆ ಮಾಡೋದಂತೆ.
ಹ್ಞೂ
ಒಂದು 40 52 ಏನೋ ವಯಸ್ಸಿರಬೇಕು.
ಹ್ಞೂ ಹ್ಞೂ
ಒಂದು ಚಿಕ್ಕ ಹುಡುಗಿ ಒಂದು 22 ವಯಸ್ಸು ಇರ್ತೈತೆ ಸರ್.
ಹಾಂ
ಆ ಹುಡುಗಿಗೆ ಏನು ಮಾಡಿದ್ದೆ ನನಗೆ ಗೊತ್ತಾ, vashikarana ಏನೋ ಮಾಡಿಬಿಟ್ಟಾನೆ. ಇವರು ಸ್ವಲ್ಪ ಹುಡುಗಿಯವರು ಸ್ವಲ್ಪ ದುಡ್ಡಿರೋರು.
ಓಕೆ. ಹಾಂ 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 ಅಂದರೆ ಇವರು ಸಮಸ್ಯೆ ಅಂತ ಹೋಗಿದ್ದಾರೆ ಅಲ್ಲಿ.
ಫಸ್ಟ್ ಟೈಮು ಸಮಸ್ಯೆ ಏನೋ ಆತ್ಮ ಐತೆ ಅಂತೇಳಿ ಹೋಗಿದ್ದಾರೆ.
ಹ್ಞೂ
ಆ ಹುಡುಗಿನ ಏನೋ vashikarana ಮಾಡಿಬಿಟ್ಟು ಏನು ಇದು ಮಾಡಿದೆ ನಂಗೆ ಗೊತ್ತಿಲ್ಲ.
ಓಕೆ,
ಇಲ್ಲ ಇಲ್ಲ ಹೊಸಕೋಟೆ ಸರೌಂಡಿಂಗೆಲ್ಲ ಎಲ್ಲ ಮಾಲು ರೋಡ್ ಆಗಿರೋದಂತೆ ಅವರು.
ಆಯಿತು. ಹಾಂ ಹಾಂ ಹಾಂ
ಅವ್ರ ಹೆಸರೇನೋ ಗೊತ್ತಿಲ್ಲ, ಹೆಸರು ಹೇಳೋದು ಗೊತ್ತಿಲ್ಲ ಒಟ್ನಾಗ.
ಓಕೆ.
ಇವ್ರೇನೋ ಸಮಸ್ಯೆಗೆ ಹೋಗಿದ್ದಾರೆ.
ಹ್ಞೂ
ಅವನೇನು ಮಾಡಿದಾನೆ, ಹುಡುಗಿನ ಹೆಂಗ ಮಾಡಿ vashikarana ಮಾಡ್ಕೊಂಡ್ಬಿಟ್ಟವನು.
ಅವನು 70ರ ಮೇಲೆ ಇದ್ದಾರೆ, ಇವರು 20 ವರ್ಷ ಹುಡುಗಿ, ಅವನ್ಗೆ 52.
ಈ 52 ಅವನ್ಕ, ಈ ಹುಡುಗಿಗೆ ಒಂದು 20-22 ವಯಸ್ಸು,
ಹಾಂ ಓಕೆ, ತುಂಬ ಏಜು ಅಜಗಜ ಡಿಫ್ರೆನ್ಸ್ ಇದೆ.
ತುಂಬ ಏಜ್. ಒಂದು ಮಗಳು ಇಲ್ಲ ಮೊಮ್ಮಗಳು ಥರ ಇದ್ದಾಳೆ.
ಮಗಳ ಲೆಕ್ಕ ಅನ್ಕೊಳ್ಳೋಣ. ಆಯಿತು.
ಇವರು ಕಷ್ಟಕ್ಕೆ ಏನಂತ ಹೋಗಿದ್ದಾರೆ. ಆ ಹುಡುಗಿಗೆ ಏನು ಮಾಡಿದ್ದಾನೆ, ತಲೆ ಫುಲ್ಲು ಏನು ಬ್ರೈನ್ ವಾಶ್ ಮಾಡಿ ಎಲ್ಲ ಇದು ಮಾಡ್ಬಿಟ್ಟ. ಒಂದು ಟೈಮ್ ಎಲ್ಲ ತಿರ್ಗಾ ಓಡೋಗ್ಬಿಟ್ಟಿದ್ದಾಳೆ.
ಹ್ಞೂ
ನಾನು ನಿನ್ನ ಮದುವೆ ಮಾಡ್ಕೊಂಡ್ರೆ ನಾನು ಇರ್ತೀನಿ, ಇಲ್ಲ ಇರಲ್ಲ ಅಂತ. ಇವತ್ತು 8 ದಿವ್ಸಕ್ಕೆ ರಾತ್ರಿ 8 ಗಂಟೆಲಿ ಬಂದರು ಇವ್ರ ಫ್ಯಾಮ್ಲಿಯೆಲ್ಲ ಹತ್ಕೊಂಡು.
ಓಕೆ.
ಇಲ್ಲೇ ಸ್ಟೇಷನ್ ಹತ್ರ ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಡ್ತಾಯಿದ್ರಂತೆ.
ಹ್ಞೂ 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 ಹ್ಞೂ
ನಾನು ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದಾರೆ, ಸ್ವಾಮಿ ಹಿಂಗೆ ಆಗ್ಬಿಟ್ಟಿದೆ ಏನು ಮಾಡೋದು? ಏ ಫಸ್ಟ್ ಹತ್ರ ಬಂದ್ರಮ್ಮ ಮಾತಾಡ್ರಿ, ಸುಮ್ಮನೆ ಫೋನಾಗಲಿ ಯಾಕೆ ಇದು ಮಾಡ್ತೀರಾ?
ಹ್ಞೂ ಹ್ಞೂ
ಆಯ್ತು ಸ್ವಾಮಿ ಅಂತ ಹೇಳ್ಬಿಟ್ಟು ಕಾರ್ ಗೀರು ಮಾಡ್ಕೊಂಡು ಬಂದರು. 800ಲ್ಲ ಹೊಸ ಆಫೀಸಲ್ಲಿ ಕುತ್ಕೊಂಡಿದ್ದೆ.
ಹ್ಞೂ
ಬಂದ್ರೆ ಆ ಅಮ್ಮ ಪಾಪ ವಯಸ್ಸಾಗೈತೆ ಅವ್ರ ಅಮ್ಮನ್ಗೆ, ಅಳ್ತಾಳೆ ಅಂದರೆ ಹಂಗೆ ಹಿಂಗೆ ಅಳ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಮ್ಮ 3 ದಿನದಲ್ಲಿ ನಿನ್ನ ಮಗಳು ಎಲ್ಲೇ ಇರಲಿ ಹೋಗ್ಬಿಟ್ಟವಳೆ.
ಹ್ಞೂ
ಅವನು ಸ್ಟೇಷನ್ ಹತ್ರ ಬಂದ, ನನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸ್ವಿಚ್ ಆಫ್ ಮಾಡೋ ಅವನು ಹೊರಟೋಗ್ಬಿಟ್ಟವನು
ಓಕೆ. pujari.
pujari.
ಹ್ಞೂ
ಆಮೇಲೆ ನಾನು ಹೇಳ್ದೆ 3 ದಿವಸ ಟೈಮ್ ಅಮ್ಮ, 3 ದಿವಸ ಒಳಗಡೆ ಬರ್ತಾಳೆ ಹೋಗು ಅಂತ. ಏನು ಸ್ವಾಮಿ ಗ್ಯಾರಂಟಿ ಅದು, ಬಂದೇ ಬರ್ತಾಳೆ ಹೋಗು ಅಂದೆ.
ಹ್ಞೂ
ಏಯ್ ಕರೆಸ್ತೀನ, 3 ದಿವಸ ಬಂದೇ ಬರ್ತೀನಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಗುರುವಾರ ನನ್ನ ಹತ್ರ ಬುಧವಾರ ಬಂದಿದ್ದರು.
ಹ್ಞೂ
ಗುರುವಾರ, ಶುಕ್ರವಾರ, ಶನಿವಾರ ಬರಬೇಕಾಯ್ತು.
ಹ್ಞೂ
ಗುರುವಾರನೇ ಬಂದ್ಬಿಟ್ರು.
ಹ್ಞೂ
ಸೋಮವಾರ ಆ್ಯಕ್ಚುಲಿ ಬಂದಿರೋದು ಅನಿಸುತ್ತೆ, ಗುರುವಾರನೇ ಬಂದ್ಬಿಟ್ಲು.
ಓಕೆ. ಹ್ಞೂ
ಯಾರು ಕರ್ಕೊಂಡು ಇವನೇ ಕರೆದ್ಬಿಟ್ಟು ಬೇರೆ ಕಡೆ ಕಳಿಸ್ಬಿಟ್ಟವನೆ.
ಹೌದಾ?
ಇವನೇ ಕಳಿಸ್ಬಿಟ್ಟವನೆ, pujari ಕಳಿಸ್ಬಿಟ್ಟವನೆ.
ಹಾಂ.
ಇವನ್ ಪಾಡಿಗೆ ಒಂದು ಫೋನ್ ಸ್ವಿಚ್ ಆಫ್ ಮಾಡಿ ಪೊಲೀಸರೆಲ್ಲ ಹೋಗಿದ ತಕ್ಷಣ ಮನೇಲೇ ಮುಚ್ಚಿಟ್ಕೊಂಡ್ಬಿಟ್ಟವನು ಇವನು, ತಪ್ಪಿಸ್ಕೊಂಡು.
ಹ್ಞೂ ತಪ್ಪಿಸ್ಕೊಂಡಿದ್ದಾನೆ. ಅಂದರೆ ಇದು ಪೊಲೀಸ್ ಕೇಸ್ ಆದಮೇಲೆ ಭಯಪಟ್ಟಿದ್ದಾನೆ.
ಹಾಂ, ನಾನು ಹೇಳ್ದೆ ಫಸ್ಟ್ ಹೋಗಿ ಅವನ ಮೇಲೆ ಕಂಪ್ಲೇಂಟ್ ಕೊಡ್ರಿ ಅಂತ.
ಹ್ಞೂ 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 ಹ್ಞೂ
ಇವರು ಏನು ಸ್ವಾಮಿ ಕಂಪ್ಲೇಂಟ್ ಕೊಡೋದು, ಅವ್ನಿಗೆ ಗೊತ್ತೇ ಇಲ್ಲ, ಅವನ ಹತ್ರ ಇಲ್ಲೇ ಇಲ್ಲ ಅಂತ.
ಇವ್ರಿಗೆ ನಂಬಿಕೆ ಇಲ್ಲ ಅಲ್ಲಿ ಹೋಗಿದ್ದಾನೆ ಅಂತ.
ನಂಬಿಕೆನೇ ಇಲ್ಲ. ಇವರು ಸುಮಾರು ಇದು ಮಾಡ್ತಾ ಇದ್ದಾರೆ ಅವ್ರಕ.
ನೀವು ಕನ್ಫರ್ಮ್ ಮಾಡಿದ್ದೀರಾ? ನೀವು ಕನ್ಫರ್ಮ್ ಇಲ್ಲ ಇವನೇ ಕರ್ಕೊಂಡು ಹೋಗೋವನೆ ಅಂತ.
ನೀವೇ ಕರ್ಕೊಂಡೋಗಿದ್ದು ಅಲ್ಲೇ ಖುದ್ದಾಗಿ ಹೇಳ್ಬಿಟ್ರು.
ಹಾಂ, ಬಟ್ ಅದನ್ನು ಅವ್ರು ನಂಬ್ತಾ ಇಲ್ಲ.
ಇವರು ಆ ಹುಡುಗಿಯವರು ಮಾವನ್ಕ ಧಮಕಿ ಕೊಡ್ತಾವನೆ, ಏಯ್ ನಾನು ಯಾರು ಗೊತ್ತಾ, ನಾನು ಪೂಜೆ ಮಾಡೋಣ, ನೀನು ಜಾಸ್ತಿ ಮಾತ್ರ ಚುಚ್ಚು ಬಿಡ್ತೀನಿ ನಿನಗೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನ ಮಾವನಿಗೆ ಧಮಕಿ ಕೊಡ್ತಾನೆ.
ಹ್ಞೂ ಓಕೆ.
ಅವ್ರ ಮಾವ ರೆಕಾರ್ಡಿಂಗ್ ಎಲ್ಲ ಇಟ್ಕೊಂಡಿದ್ದೆ, ನಂಗೆ ತೋರಿಸಿ ಎಲ್ಲ ನೋಡಿ ಸಮಯ ಈ ಥರ ಕೇಳಿಕ್ಕೆ ತಲ ಮಾತಾಡ್ತಾನೆ ಅಂತ.
ಹ್ಞೂ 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 ಹ್ಞೂ
ಏನೋ ತಿಳ್ಕೊಂಬಿಟ್ಟಿದ್ದೆ ನಾನು, ಏನೋ ತಿಳ್ಕೊಂಡಿದ್ದಂತ.
ಹ್ಞೂ
ಆ ಹುಡುಗಿ ಇಟ್ಕೊಂಡು ನೀನೇನೇನು ಪೂಜೆ ಎಲ್ಲ ಹೇಳಿದಂತ ಮಾಡಿದ್ದೀನಿ ತಾನೆ, ನಾನು ಅದೆಲ್ಲ ಮಾಡಿದ್ದೀನಿ, ನೀನು ನಾನು ಮದುವೆ ಮಾಡ್ಕೊ.
ಹ್ಞೂ ಹ್ಞೂ
ಆ ಹುಡುಗಿ ಅನ್ನೇ ಆ ಥರ ಮಾತಾಡ್ತಾಳೆ.
ಅಂದರೆ ಇಲ್ಲಿ ನಾವು ಯಾರೋ ಹುಡುಗಿನ ಇವನು ಮೋಸ ಮಾಡೋನೋ ಇನ್ನೊಂದು ಅನ್ನೋದಕ್ಕೆ ಹೋದರೆ ಅಲ್ಲಿ ಹುಡುಗಿ ಆಲ್ರೆಡಿ ಮೇಜರ್ ಆಗವಳೆ, ವಯಸ್ಸಿಗೆ ಬಂದಾದಮೇಲೆ ಹುಡುಗಿ ಏನು ಮಾತು ಹೇಳ್ತಾಳೋ ಸ್ಟೇಷನ್ ಆಗ್ಬೋದು, ಎಲ್ಲೇ ಹೋದರೂ ಅವ್ರ ಮಾತನ್ನ ಒಪ್ಪಬೇಕು.
ಹಾಂ, ಹೌದು, ಕೇಳಲೇಬೇಕು. ಹೌದು,
ಹುಡುಗಿನೇ ಇವ್ರನ್ನ ನಾನು ಹಾಕ್ತೀನಿ ಅಂತ ಅಂದಾಗ ಇನ್ನು ಇಲ್ಲಿ
ಹಾಂ, ಅವನು ಮದುವೆ ಆಗತ್ತೆ, ಮಕ್ಕಳು ಎಲ್ಲ ಮರಿಗಳೆಲ್ಲ ಐತೆ ಅವನಿಗೂ, ದೇವಸ್ಥಾನ ಎಲ್ಲ ಐತೆ, ಇಲ್ಲೇ ಮಾಲೂರು ರೋಡಾಗೆಲ್ಲ ಇರೋದಂತೆ ಅವನು.
ಇದ್ದರು. ಓಕೆ. ಸೊ ಇಲ್ಲಿ ಒಂದು ದುರುದ್ದೇಶ ಒಂದು,
ಹೌದು, ಇವು ಹುಡುಗಿಗೆ ಹೊಡ್ಕಾರೆ ಸ್ವಲ್ಪ ದುಡ್ಡು ಕಾಸು ಎಲ್ಲ ಚೆನ್ನಾಗಿದ್ದಾರಂತೆ.
ಹಂಗಾಗಿ ಇದನ್ನೇನೋ ಒಂದು ಮಾಡಬೇಕು ಅಂತ.
ಇವನೇನೋ ಒಂದು ಇದು ಮಾಡ್ಬೇಕಂತ ಮಾಡ್ಕೊತವನೆ,
ಯಾವ ಥರ ಏನು ಮಾಡಿದ್ದ ಆ ಹುಡುಗಿಗೆ vashikarana ಮಾಡ್ಕೊಂಡು?
vashikarana ಮಾಡ್ಕೊಂಬಿಟ್ಟವನೆ, vashikarana ಮಾಡ್ಕೊಂಬಿಟ್ಟವನೆ.
ಅಂದರೆ ಇವರು ಏನೋ ಒಂದು ಸಮಸ್ಯೆಗೆ ಅಲ್ಲಿ ಹೋಗಿದ್ದಾರೆ.
ಏನೋ ಇವ್ರ ಕಷ್ಟ ಅಂತ ಹೇಳ್ಬಿಟ್ಟು ಏನಕ್ಕೋ ಅಂತ ಹೋಗಿರೋದು.
ಆ ಕಷ್ಟ ಇವನು ನೋಡಿಕೊಂಡು ಆ ಹುಡುಗಿ ಚೆನ್ನಾಗಿದ್ದಾಗ ಇನ್ನು ಬೇರೆ ಥರ ಉಪಯೋಗಿಸ್ಕೊಂಡವನು.
ಹಾಂ, ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಹೆಂಗೋ ದುಡ್ಡು ಚೆನ್ನಾಗಿದ್ದಾರೆ. ಇವನು ಅವ್ರ ಮನೆಗೆಲ್ಲ ಒಂದು ಎರಡು ಟೈಮ್ ಹೋಗಿ ಏನೋ ಪೂಜೆ ಅದು ಇದು ಮಾಡ್ಬೇಕಂತೇಳಿ ಹೋಗವನೇ ಬಂದವನೇ, ಹೋಗವನೇ ಬಂದವನೇ.
ಅಂದರೆ ಇವ್ರ ಮನೆಗೂ ಹೋಗಿ ಬಂದವನೇ. ಹಾಂ ಹಾಂ ಹಾಂ
ಆಮೇಲೆ ಎಲ್ಲ ಇದು ಮಾಡ್ಕೊಂಡು ಆದಮೇಲೆ ಫುಲ್ ಆ ಮೇನ್ ಡೇ ಆ ಹುಡುಗಿ ಫುಲ್ ಎಲ್ಲ ಅವನ ಮೇಲೇ ಐತೆ,
ಹಾಂ. ಅಂದರೆ ಈ ಹುಡುಗಿ ಗಮನ ಕಂಪ್ಲೀಟ್ ಹತ್ತು ಕಡೆ ಎಳ್ಕೊಂಡವನೆ.
ಅವನ ಮೇಲೇ ಐತೆ.
ಹ್ಞೂ ಹ್ಞೂ ಸುಮಾರು ಜನ ಈಗ ನನಗೆ ಇದೊಂದು ಪಾಯಿಂಟ್ ಸಿಕ್ತು ಇಲ್ಲಿ, vashikarana ಇಲ್ಲ, vashikarana ಆಗಲ್ಲ ಅಂತ ಸುಮಾರು ಜನ ನಮಗೆ ತಿಳಿಸ್ತಾರೆ, ಯಾರು vashikarana ಮಾಡೋಕ್ಕಾಗಲ್ಲ ಅಂತ.
ಹೌದು, ಇಲ್ಲ ಸರ್, ಇದೊಂದು ಕೇಸ್ ಐತೆ, ತಿರ್ಗಿ ಇನ್ನೊಂದು ಫೋನಲ್ಲಿ ಇನ್ನೊಬ್ರು ಪಾಪ ಮಾಡ್ತಾರೆ.
ಬಟ್ ಈ ಒಂದು ಕೇಸು ಯಾಕಂದರೆ ಅವರು 57, 52, 50ರ ಮೇಲೆ ಇದ್ದಾರೆ, ಇವರು 20, 30 ವರ್ಷ ಡಿಫ್ರೆನ್ಸ್ ಕಾಣಿಸ್ತಾ ಇದೆ.
ಹೌದು ಹೌದು, 25. ಹೌದು,
ಅಂಥವನು ಈ ಹುಡುಗಿನ vashikarana ಮಾಡ್ಕೊಂಡವನಂದರೆ ಸೊ ಇದರಲ್ಲಿ vashikarana ಐತೆ ಅನ್ನೋದನ್ನು ನಾವು ಒಪ್ಪಬೇಕಾಗ್ತದೆ.
ಮಾಡಿ ಮಾಡೋಣ ಮನೆ ಮಾಡೋನೆ. ಹಾಂ, ಒಪ್ಕೊಂಡು ಇದೇ ಟೇಷನ್, ಹೊಸಕೋಟೆ ಟೇಷನ್ ಕಂಪ್ಲೇಂಟ್ ಆಗಿದೆ ಸರ್, ಬೇಕಾದ್ರೆ ಯಾರು ಚೆಕ್ ಮಾಡ್ಕೊಬೋದು.
ನೋಡಿ, ಅಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ, ಬಟ್ ಇದು ಇಲ್ಲ ಅನ್ನೋರಿಗೆ ಇದು ಒಂದು ಸಾಕ್ಷಿ ಅಂತ ನಾವು ಅನಿಸುತ್ತಲ್ಲ, ಪ್ರೂಫ್ ಆಯ್ತಲ್ಲ.
ಹಾಂ, ಮಾಡಿದಾರಲ್ಲ, ಪ್ರೂಫ್ ಐತಲ್ಲ. ಹಾಂ, ಇವಾಗ ನನಗೇನೆ ಬೇಕು, ಅವ್ರ ಅಪ್ಪನ ಸ್ಥಾನ ಐತೆ, ಅಪ್ಪನ ಯಾರನ್ನ ಹೋಗಿ ಮದುವೆ ಮಾಡ್ಕೊತಾರಾ?
ಸೊ ಇದು ಒಂದಿತ್ತು. ಹಾಂ, ಚಾನ್ಸೇ ಇಲ್ಲಲ್ಲ, 30 ವರ್ಷ ಹೆಚ್ಚು ಕಮ್ಮಿ ಇದ್ದಾಗ.
ಆ ಹುಡುಗಿ ಸ್ವಲ್ಪ ಓದಿದ್ದಾಳೆ, ಎಜುಕೇಟ್ ಆಗಿದ್ದಾಳೆ, ಅವನು ಈ ವಿದ್ಯೆ ಕಲ್ತಿರೋನು ಇವನು.
ಹೌದು. ಹಾಂ,
ಕಾಳಿನ ಪೂಜೆ ಮಾಡೋನು.
ನೋಡಿ ಹೆಂಗೆ
ಇವನ್ ಕೆಲಸ ಏನು ಬೇಕಾದ್ರೆ ಅವ್ರು ಬಂದವ್ರು ಅವ್ರ ಕಷ್ಟಕ್ಕೇನೋ ಅವ್ರು ಮಾಡ್ಕೊಡ್ಬೋದು.
ಅಷ್ಟು ಮಾಡಬೇಕು.
ಇವ್ರು ಕೆಲಸ ಮಾಡಿದ್ರೆ ಇವನೇನೋ ಮಾಡಿಬಿಟ್ಟು ಒಬ್ರು ಒಂದು ಹುಡುಗಿ ಬಂದು ಆ ಥರ ಕೇಳಬೇಕಂದ್ರೆ ಈ ಹುಡುಗಿಗೆ ಏನು ಮೆಂಟ್ಲಾ,
ಹ್ಞೂ ಹೌದು. ಅಲ್ಲ, ನಾನು ಅವನ್ನೇ ಹಿಂದೆ ಓದ್ತೀನಿ, ಅವನ್ನೇ ಮದುವೆ ಆಗ್ತೀನಿ ಅಂತ.
ಅವನೇ ಬೇಕಂತ ಹೇಳ್ಬಿಟ್ಟು ಈ ಹುಡುಗಿ ಹೋಗಿ ಬೇರೆ ಕಡೆ ಇದ್ಬಿಟ್ಟಿದ್ಲು.
<laughs>
ಎಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಎಲ್ಲಿ ಇದ್ರಲ್ಲಿ ಹೊರ್ನಾಡ್ಗೆ ಹೋಗ್ಬಿಟ್ಟಿದ್ರು.
ಹೊರನಾಡುವ. ಓಕೆ.
ಆಮೇಲೆ ಆ ಹುಡುಗಿ ಫೋನು ಇವಳು ಹೋಗ್ತಾ ಹೋಗ್ತಾ ಸ್ವಲ್ಪ ದುಡ್ಡು ಕಾಸು ಎತ್ಕೊಂಡು ಹೊಸ ಫೋನೆಲ್ಲ ಇವರು ಕಿತ್ಕೊಂಡ್ಬಿಟ್ಟು ಫೋನ್ಗಳೆಲ್ಲ ಕಿತ್ಕೊಂಡಿದ್ರು.
ಹಾಂ.
ಹೋಗ್ತಾ ಹೋಗ್ತಾನೆ ಫೋನ್ ತಗೊಂಡವಳೆ, ಫೋನ್ ತಗೊಂಡು ಅವನು ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವರೇ.
ಹ್ಞೂ. ಓಕೆ.
ಇಲ್ಲಿ ಪೊಲೀಸವರು ಇಬ್ಬರು ಕಾನ್ಸ್ಟೇಬಲು ಇವರೆಲ್ಲ 3 ಜನ ಹೋಗಿ ಅವ್ನ ಕಾರಾಗ ಎತ್ತಾಕೊಂಡು ಹೋಗಿ ತಿರ್ಗಾ ಆ ಹುಡುಗಿನ ಅಲ್ಲಿಂದ ಕರ್ಕೊಂಬಂದ, ನಿನ್ಗೆ ಅವನಿಗೆ ಮದುವೆ ಮಾಡ್ಕೊಡ್ತೀರಿ ಬಾ ಅಂತ.
ಹಾಂ. ಅಂದರೆ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಪೊಲೀಸವ್ರು ಏನಾದರೂ ಕಂಪ್ಲೇಂಟ್ ಆಗದಿರ ಹೋಗಿ ಇವ್ನು ಕರ್ಕೊಂಡು ಬಂದಿಲ್ಲ ಅಂದಿದ್ರೆ, ಸೊ ಇವರು ಎಲ್ಲ ಒಂದು ಮದುವೆ ಆಗಿಬಿಡೋರು.
ಇದು ರಿಯಲ್ ಆಗಿ ನಡೆದಿರೋದು. ಹಾಂ, ಮದುವೆ ಮಾಡ್ಕೊಂಬಿಟ್ಟು ಅವನ್ನೆಲ್ಲ ಇಟ್ಕೊಂಡ್ಬಿಡ್ತಾ ಇದ್ದ, ಗೊತ್ತಿಲ್ದಿರನೇ ಇದ್ಬಿಟ್ಟ.
ಮದುವೆ ಆಗಿದ್ಮೇಲೆ ಮತ್ತೆ ಬಿಡಿಸೋದು ಕಷ್ಟ ಆಗೋದು, ಜೀವನ ಇಲ್ಲಿ ಹಾಳಾಗೋದು ಈ ಹುಡುಗಿ.
ಹೌದು ಖಂಡಿತ. ಒಂದೇ ಓಪನ್ ಆಗಿ ಹೇಳಿದ್ರು ಅವರು.
ಹಾಂ
ಅವ್ರು 4 ಜನ ಚೆನ್ನಾಗೆಲ್ಲ ಯಾರು ಬಂದಿದ್ರು ಅವ್ರ ಕಡೆಯಿಂದ, ಏಯ್ ಕರ್ಸೆ ಕರ್ಸಿನ ಅಂತ ಹೇಳಿದ್ರು.
ಹಾಂ ಹಾಂ. ಅಪ್ಪ ಅವರು ಶನೇಶ್ವರ ಸ್ವಾಮಿಗಳು.
ಅಲ್ಲೇ ಕುತ್ಕೊಂಡ್ಬಿಟ್ರು. ಕರ್ಸೆ ಕರ್ಸಿನ 3 ದಿನ ಟೈಮು, ಎರಡನೇ ದಿವಸನೇ ಬಂದ್ಬಿಟ್ಲು.
ಹ್ಞೂ.
ಇವಾಗ ಅವ್ನು ಎತ್ತಾಕೊಂಬಂದ್ರು, ಹುಡುಗಿ ಫೋನ್ ಆನ್ ಮಾಡಿದ ತಕ್ಷಣ ಇವನು ಫೋನ್ ಸ್ವಿಚ್ ಆಫ್ ಮಾಡಿದ್ರೆ, ಇವನು ಆ ಕೈಯಲ್ಲಿ ಆನ್ ಮಾಡಿದ ತಕ್ಷಣ ನೀನು ನನ್ನ ಮದುವೆ ಮಾಡ್ಕೊಂತ ಬರ್ತೀನಿ
ಹಾಂ ಹಾಂ. ಆ ಮಾತು ಹೇಳ್ತಾವಳೆ ಅಲ್ಲಿಂದ.
ಅಲ್ಲಿಂದನೇ ಹೇಳ್ತಾವಳೆ. ಸರಿ ನೀನು ಎಲ್ಲಿದ್ದೇಳೋ ನಾನೇ ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಇವನು ಹುಡುಗನ ಕರ್ಕೊಂಡು ಇವನು ಪೊಲೀಸವ್ರು ಎಲ್ಲಿಂದ ಹೋಗವ್ರೆ.
ಹ್ಞೂ. ಅಂದರೆ ಇಲ್ಲಿ ಪೊಲೀಸವ್ರ ಜೊತೆಲಿರೋದು ಇವರು ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಹುಡುಗಿ ಗೊತ್ತಿಲ್ಲ.
ಸೊ ಇವನೇ ಹೋಗ್ತಾವನೆ ಅಂತೇಳಿ ಅವರು ಅವ್ರಿಗೆ ವೆಯ್ಟ್ ಮಾಡವಳೆ.
ಇವರು ಶೂಲ್ ಡ್ರೆಸ್ಸಲ್ಲಿ ಹೋಗಿದ್ದಾರೆ. ಹೌದು.
ಸೊ ಹಂಗಾಗಿ ಅವ್ರಿಗೆ ವಾಪಸ್ ಬಂದ್ಲು. ತುಂಬಾ ಇದು ಸಮಾಜದಲ್ಲಿ ಈ ಥರ ಘಟನೆಗಳು ನಡೀತಾವೆ ಅಂತಂದರೆ ಇದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ.
ಹಾಂ, ಅದಕ್ಕೆ ನಾನು ಪ್ರೇಕ್ಷಕರಿಗೆ ಏನು ಹೇಳ್ತೇನೆಂದರೆ, ಯಾರ ಹತ್ರ ಹೋಗ್ಲಿ ನಿಯತ್ತಾಗಿರೋರು ಕೆಲಸ ಏನು ಮಾಡ್ತಾರೋ ಮಾಡ್ಕೊಂಬಂದು ಯಾರೇ ಕೆಲಸ ಮಾಡಲಿ, ಯಾಕಂದ್ರೆ ವಿದ್ಯೆ ಕಲ್ತವ್ರೆ ಏನಕ್ಕೆ ಉಪಯೋಗಿಸ್ಕೊಂಡ್ರೆ ಅದಕ್ಕೆ ಉಪಯೋಗಿಸ್ಕೊಳ್ರಿ.
ಹಾಂ. ಹೌದು ಹೌದು. ಹ್ಞೂ. ಕೆಲವರು ಅದನ್ನು ದುರುಪಯೋಗ ಮಾಡಿಕೊಂಡಾಗ ಸಮಾಜ ಹಾಳಾಗುತ್ತೆ.
ಹೌದು ಹೌದು. ಇವಾಗ ಒಬ್ಬರು ತಪ್ಪು ಮಾಡೋದಕ್ಕೆ, ಇವಾಗ ನಾನೇ ಒಬ್ಬನ ತಪ್ಪು ಮಾಡಿದ್ರೆ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತೈತೆ,
ಯಾರೋ ಒಬ್ಬ ಇದೇ ಮಾತು, ಇದು ಹಂಗೆ ಆಗಿರೋದು. ಇವಾಗ ಸುಮಾರು ಜನ ಏನಕ್ಕೆ ಈ ಥರ ವಿದ್ಯಾವಂತರನ್ನ ಕೆಲವರು ಒಪ್ಪಲ್ಲ, ಯಾಕಂದರೆ ಈ ಥರ ಏಟ್ಗಳು ತಿಂದಿರ್ತಾರೆ.
ಒಪ್ಪೋದೇ ಇಲ್ಲ. ಹೌದು,
ಯಾರೋ ಒಬ್ಬ ಮಾಡಿದ್ದಕ್ಕೆ ಇನ್ನು 10 ಜನಕ್ಕೆ ಅದು ಸುಮ್ಮನೆ ಒಳ್ಳೆಯವ್ರಿಗೂ ಏಟ್, ಏನೋ ಅವನ ಹೆಸರು ಕೆಡಿಸ್ದಂಗಾಯಿತು.
ಎಲ್ಲರಿಗೂ ಕೆಟ್ಟ ಹೆಸರು ಬರ್ತೈತೆ. ಹೌದು ಹೌದು. ಇವನು ಒಳ್ಳೇದು ಎಷ್ಟೇ ಮಾಡ್ತಾ ಇರಲಿ, ಇವಾಗ ನಾನು ಇಷ್ಟು ಸಿಂಪಲ್ ಆಗಿರೋದಕ್ಕೆ ನಾನು ನಂಬಿ ಯಾರೂ ಬರ್ತಾ ಇಲ್ಲ.
ಇವರೆಲ್ಲ ಒಂದೇ ಅಂತ. ಹಾಂ.
ಇವಾಗ ನಾನು ನೆಕ್ಸ್ಟ್ ವೇಷ ಹಾಕ್ಕೊಬೇಕು, ವೇಷ ಹಾಕ್ಕೊಂಡ್ರೆ ನಾನು ಇದು ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿಗಳು ಸಂಪಾದಿಸ್ಕೊಂಡ್ಬಿಡ್ಬೋದು.
<laughs> ಅಂದರೆ ಈಗ ನೋಡೋದಕ್ಕೆ ವೇಷಭೂಷಣ, ಮಾಲೆಗಳು, ಬಟ್ಟೆಗಳು, ಕಾವಿ ಇವೆಲ್ಲ ಇರಬೇಕು ಅಂತ ನಮಸ್ಕಾರ ಆಗ್ತಾರೆ.
ಹಾಂ ಹೌದು. ಅದು ಹಾಕಿದ್ರೇ ಕೆಲವರು ಬಂದು ನಮಸ್ಕಾರ ಹಾಕೋದು. ಅವರಲ್ಲಿರೋ ದಮ್ಮು ನೋಡ್ತಾ ಇಲ್ಲ, ಅವರಲ್ಲಿರೋ ಪವಾಡ ನೋಡ್ತಾ ಇಲ್ಲ, ಅವರಲ್ಲಿರೋ ದೇವ್ರ ಶಕ್ತಿ ನೋಡ್ತಾ ಇಲ್ಲ.
ಶಕ್ತಿ ನೋಡ್ತಾ ಇಲ್ಲ, ಶಕ್ತಿ ನೋಡ್ತಾ ಇಲ್ಲ.
ಏ ಇವನೇನೋ ಹೇಳ್ತಾವನೋ ಬಿಡೋನೋ ಲೆಕ್ಕಾಚಾರಕ್ಕೆ ನಮ್ಮ ಜನ ತಿಳ್ಕೊಂಡಿದ್ದಾರೆ ಅಷ್ಟೇ.
ಇಲ್ಲ, ಇದು ತುಂಬ ಜನಕ್ಕೆ, ಇದು ನಿಮ್ಮ ವಿಡಿಯೋ ಸ್ಪೆಷಲಿ ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಥರ ಒಂದು ವಿಚಾರಗಳು ಅದರಲ್ಲಿ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇರೋದು, ಕೆಲವೊಂದು ಕೇಸ್ಗಳು ಕೊಟ್ಟಿದ್ದೀರಾ.
ಖಂಡಿತ ಸರ್, ಒಳ್ಳೇದಾಗಲೇಬೇಕು, ಜನಗಳಿಗೆ ಒಳ್ಳೇದಾಗಬೇಕು. ಒಂದು ವಾರನೇ ಸರ್ ಆಗಿರೋದು, ಒಂದೇ ಒಂದು ವಾರ ಆಗಿರೋದು.
ಹ್ಞೂ ಹ್ಞೂ. ಸೊ ಇದು ಸಾಮಾನ್ಯವಾಗಿ ಮೋಸ ಹೋಗೋರಿಗೆ ನಾವು ಕೂಡ ಇಲ್ಲಿ ಅದನ್ನು ಹೇಳ್ತಾ ಇದ್ದೀವಿ ತಪ್ಪು ಅಂತ.
ಹೌದು ಖಂಡಿತ.
ಸುಮಾರು ಜನ ಈ ಒಂದು ವಿದ್ಯೆಗಳು ಬಳಸ್ಕೊಂಡು ಮೋಸನೂ ಮಾಡ್ತಾವ್ರೆ.
ಹಾಂ
ಮೋಸ ಮಾಡೋರನ್ನ ನಾವು ತೋರಿಸ್ತಾ ಇದ್ದೀವಿ, ಕೆಲವೊಂದು ಕಡೆ ಮೋಸ ಹೋಗಿರೋರನ್ನ ಅವ್ರ ವಿಚಾರಗಳನ್ನ ಹೇಳ್ತಾ ಇದ್ದೀವಿ. ಅದರಲ್ಲಿ ಎಚ್ಚರಿಕೆ ತೊಗೊಬೇಕು. ಎಲ್ಲಿ ಒಳ್ಳೆಯದು ಎಲ್ಲಿ ಕೆಟ್ಟದ್ದು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ, ಅವರ ಸ್ವಭಾವಗಳಲ್ಲೇ ಗೊತ್ತಾಗ್ಬಿಡುತ್ತೆ ಅವರು ಏನು ಮಾಡ್ತಾ ಇದ್ದಾರೆ ನಮಗೆ ಅಂತ.
ಹೌದು
ಕೆಲವೊಂದನ್ನು ತಿಳ್ಕೊಬೇಕಾಗಿರೋ ಶಕ್ತಿ ನಿಮಗೆ ಬೇಕು. ಕೆಲವ್ರಿಗೆ ಗೊತ್ತಾಗೋದಿಲ್ಲ, ಹೇಳಿದ್ನೆಲ್ಲ ಕೇಳ್ತಾ ಇರ್ತಾರೆ.
ಹೌದು, ಗೊತ್ತಾಗಲ್ಲ. ಅವ್ರೇನು ಹೇಳಿದ್ರು ಅದು ಇದು ಮಾಡ್ತಾರೆ. ಲಾಸ್ಟ್ ಟೈಮ್ ಇನ್ನೊಂದು ಪಾಪ ಒಂದು ಹುಡುಗಿ ಫೋನ್ ಮಾಡಿದ್ರು, ಸುಮಾರು ಕೋಟಿಗಳಿದೆ ಸರ್ ನಾನು ಅಂತಾಳೆ.
ಹ್ಞೂ ಹಾಂ ಹ್ಞೂ
ಹಿಂಗೆ ಆ ಹುಡುಗಿಗೆ ಆತ್ಮ ಐತೆ ಅಂತ ಹೇಳ್ಬಿಟ್ಟು ಮನೆ ಲಾಸ್ಟ್ ಇನ್ನೂ ಅವ್ರು ಬಂದಿಲ್ಲ, ನನ್ನ ಹತ್ರ ಬಂದಿಲ್ಲ. ಫೋನ್ ಮಾಡಿಬಿಟ್ಟು ಸ್ವಾಮಿ ನಂಗೆ ತುಂಬ ತೊಂದರೆ ಐತೆ, ಏನೋ ಹೇಳ್ತೀರಾ ಅಂತ.
ಫೋನಾಗಿ ಮಾತಾಡೋರು. ಹ್ಞೂ ಹ್ಞೂ
ಏ ಯಾರೋ ಏನೋ ಮಾಡಿ ಬಿಟ್ಟವ್ರ ಅಂತ ನಮ್ಮ. ಹೌದು ಸ್ವಾಮಿ ಬಿಟ್ಟವ್ರೆ. ಈ ಥರ ನಾವು ನಮ್ಮ ತಾಯಿ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿದ್ರೆ ಅವನೇನೋ ಒಂಥರ ಬಾಳೆಹಣ್ಣು ಏನೋ ತಿನ್ಸ್ಬಿಟ್ಟು ನನಗೆ ಕೊಟ್ಟ, ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬ ಹೋಗು ಅಂದ.
ಹ್ಞೂ ಹ್ಞೂ ಹ್ಞೂ
ನನ್ನ ಮೈಯಲ್ಲಿರೋ ಮಚ್ಚೆಗಳೆಲ್ಲೆಲ್ಲ ಐತೆ ಅದು ಹೇಳ್ತಾನಲ್ಲ ಸ್ವಾಮಿ ಅಂತ. ನೀನು ಯಾವ ಥರ ಏನೋ ಬರ್ತೈತೆ ಯಾವ ಥರ ಹೇಳ್ತಾನೆ.
ಇದು
ತಿರ್ಗಾ ಅವರೆಲ್ಲ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರಂತೆ ಅವನ ಮೇಲೆ, pujari ಮೇಲೆ.
ಅಂದರೆ ಇದು ನೋಡಿ,
ಆಮೇಲೆ ನೀನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇನ್ನೂ ಜಾಸ್ತಿ ಆಯ್ತಂತೆ, ಆ ಹುಡುಗಿಗೆ ಇನ್ನೂ ಜಾಸ್ತಿ ಆಯ್ತಂತೆ.
ಅಂದರೆ ಅದನ್ನೇನೋ ರೈಸ್ ಮಾಡಿಸ್ತಾವನೆ.
ರೈಸ್ ಮಾಡಿಸ್ತಾ ಇದ್ದಾನೆ ಬೇರೆ ಆತ್ಮಗಳ ಹುಡುಗಿ ಮೇಲೆ ಬಿಟ್ಟು ರೈಸ್ ಮಾಡಿಸ್ತಾ ಇದ್ದಾನೆ ಅವನು.
ಅಂದರೆ ಇಲ್ಲಿ ಯಾವ ಆತ್ಮಗಳನ್ನ ಅಬ್ಸರ್ವ್ ಮಾಡೋಕ್ಕೆ ಬಿಟ್ಟವನೆ ನೋಡೋಕ್ಕೆ.
ಹುಡುಗಿ ಮೇಲೆ ಬಿಟ್ಟವ್ರೆ. ಹಾಂ, ಬಿಟ್ಬಿಟ್ಟು ನನ್ನ ಜೊತೆಲಿ ಒಂದು ದಿನ ಇರ್ತೀಯಾ, ನಾನು ನಿನ್ನ ಕ್ಲಿಯರ್ ಮಾಡ್ಕೊಡ್ತೀನಿ, ನೀನು ಎಲ್ಲೇ ಹೋಗೋ ಅದು ಕ್ಲಿಯರ್ ಆಗಲ್ಲ ಅಂತ ಹೇಳಿದ್ನಂತೆ. ನಾನು ಹೇಳ್ದೆ, ನಿನ್ನ ಓಪನ್ ಹೇಳ್ದೆ, ನೀನು ಒಂದು ಟೈಮ್ ಬಂದೋಗಮ್ಮ, ನಿನ್ನ ಟಚ್ ಕೂಡ ಮಾಡಲ್ಲ, ನಾನು ಕ್ಲಿಯರ್ ಮಾಡಿಲ್ಲ ಅಂದರೆ ನಾನು ರಿಸ್ಕ್ ಬಿಟ್ಬಿಡ್ತೀನಿ ಬಾ ಅಂದೆ.
ಹ್ಞೂ ಹ್ಞೂ
ಇಲ್ಲ ಸ್ವಾಮಿ ನಮ್ಮ ಮನೇಲಿ ಕೇಳ್ತೀನಿ, ಅವ್ರ ಗಂಡನಿಗೆ ಏನಾರು ಆಕ್ಸಿಡೆಂಟ್ ಆಗೋದು, ಇಲ್ಲ ಇವ್ರು ಎಲ್ಲನೂ ಹೋಗ್ತಾರೆ ಇವ್ರಿಗೇನೋ ತೊಂದರೆಗಳಾಗೋದು.
ಹಾಂ ಹಾಂ ಬಟ್ ಅವನು ಅಬ್ಸರ್ವ್ ಮಾಡ್ತಾವನೆ.
ಹಾಂ, ಅವನು ಏನೋ ಇದು ಮಾಡ್ತಾನೆ ಇದ್ದಾನೆ.
ಅಂದರೆ ಇವ್ರನ್ನ ಎಲ್ಲೂ ಹೋಗಕ್ಕೆ ಬಿಡ್ತಾ ಇಲ್ಲ.
ಓಪನ್ ಆಗಿ ಅವ್ನು ಫೋನಲ್ಲೇ ಹೇಳ್ತಾನಂತೆ, ನೀನು ಬರ್ತೀಯಾ, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಹಾಂ, ಓಕೆ. ಅಂದರೆ ಅವನ ಉದ್ದೇಶ ಬೇರೆ ಇದೆ.
ಅವನ ಉದ್ದೇಶ ಏನೇ ಬೇರೆ.
ಆಲ್ರೆಡಿ ಮದುವೆ ಆಗಿರೋ ಒಂದು ಹೆಣ್ಮಗಳು ಅವ್ರ ಗಂಡ ಜೊತೆಲಿದ್ದಾಗ ಇವನು ಬಂದು ಈ ಥರ ಮಾತಾಡೋದು ತಪ್ಪು.
ಹಾಂ, ಹೆಣ್ಮಗಳು ಏನೋ ಆತ್ಮ ಐತೆ ಅಂತೇಳಿ ಬಿಡ್ಸೋಕೆ ಹೋಗಿರೋದು. ಹೌದು
ಮತ್ತು ಅವನ ಉದ್ದೇಶನೂ ಸರಿ ಇಲ್ಲಲ್ಲ ಅಲ್ಲಿ.
ಹೌದು, ಸರಿ ಇಲ್ಲ. ನಾನು ಹಿಂಗೆ ಹೇಳ್ದೆ, ನೀನು ಟಚ್ ಕೂಡ ಮಾಡಲ್ಲಮ್ಮ, ನಾನು ನೀನು ಕ್ಲಿಯರ್ ಮಾಡ್ತೀನಿ.
ಹಾಂ
ಅವ್ನು ಏನೇ ಕಳಿಸಿರಲಿ ನಾನು ಓಪನ್ ಆಗಿ ಹೇಳ್ತೀನಿ, ಅರ್ಧ ಅವರ ನೀನು ಕ್ಲಿಯರ್ ಮಾಡಿಲ್ಲ ನೀನು ಏನು ಹೇಳ್ತೀನಿ ನಾನು ಕೇಳ್ತೀನಿ ಅಂದೆ.
ಹಾಂ ಹ್ಞೂ
ಇಲ್ಲ ಸಮಯ, ನಾನು ಬೇರೆದೆಲ್ಲ ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು, ನಾನು ಬರ್ತೀನಿ, ನಾನು ಬರೋಕ್ಕಾಗ್ತಲ್ಲ, ಬರೋಕ್ಕೂ ಆಗೋ ಥರನೂ ಮಾಡವನೇ.
ಹ್ಞೂ ಬಿಟ್ಕೊಡ್ತಾ ಇಲ್ಲ ಅಲ್ಲಿ.
ಹಾಂ,
ತುಂಬ ಕಷ್ಟವಾದ ಕೇಸುಗಳಿವೆಲ್ಲ. ಸುಮಾರು ಜನ ನೋವುಗಳು ತಿನ್ಕಂಡೇ ಜೀವನಗಳು ಮಾಡ್ತಾವ್ರೆ.
ಎಷ್ಟೋ ಜನ ಪಾಪ ಲೇಡೀಸುಗಳು, ಜೆಂಟ್ಸ್ ಆಗಲಿ ಯಾರೇ ಆಗಲಿ, ಇವರು ನಮ್ಮಂಥವರು ಏನು ಮಾಡ್ತಾರೆ, ಕೆಲವರು ನಿಯತ್ತಾಗಿದ್ದಾರೆ, ಇಲ್ಲ ಅಂತಿಲ್ಲ, ಆದರೆ ಕೆಟ್ಟಕ್ಕೇ ಬಳಸ್ಕೊಂಡು ತುಂಬ ಜನ ಇದ್ದಾರೆ.
ಹ್ಞೂ ಇದ್ದಾರೆ ಇಲ್ಲಿ. ಯಾರೋ ಒಬ್ಬರು ಮಾಡಿದಾಗ ಎಷ್ಟು ಜನಕ್ಕೆ ಅದು ಎಫೆಕ್ಟ್ ಆಗುತ್ತೆ.
ಎಲ್ಲೋ ಜನಕ್ಕೆ ಎಲ್ಲರಿಗೂ ಕೆಟ್ಟ ಹೆಸರಲ್ಲ ಸರ್. ಆ ಹುಡುಗಿ ಆ ಥರ ಕಣ್ಣಲ್ಲಿ ದುಃಖ ಹೇಳ್ಕೊಂಡು ಹಂಗೆ ಹೇಳ್ತಾಳೆ, ಇನ್ನೇನು ಹೇಳ್ಬೇಡ ಬಿಡಮ್ಮ, ನಾನು ರೆಡಿ ಮಾಡ್ಕೊಡ್ತೀನಿ ಬಾರಮ್ಮ ಅಂದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಮೈಯಲ್ಲಿ ಏನೇನು ಮಚ್ಚೆ ಐತೆ ಎಲ್ಲೆಲ್ಲ ಐತೆ ನಾನು ಹೇಳಲ್ಲ ಅಂತನಂತೆ.
ವೀಕ್ಷಕರೇ, ಇದು ಯಾಕಂದರೆ ಈ ಥರದ್ದು ಕೇಸುಗಳು ಸುಮಾರು ಜನ ನಮ್ಮ ವೀಕ್ಷಕರು ಕಮೆಂಟ್ ಸೆಕ್ಷನ್ಗಳಲ್ಲಿ ಕೆಲವರು ಕೆಟ್ಟದಾಗಿ ಕಮೆಂಟ್ಗಳನ್ನ ಹಾಕ್ತಾರೆ, ಇವೆಲ್ಲ ಸುಮ್ಮನೆ ಏನೋ ಸುಳ್ಳು ಇಲ್ಲ ಮತ್ತು ಇನ್ಯಾರಿಗೋ ಮೋಸ ಮಾಡುತ್ತಾರನ್ನೋ. ಕೆಲವು ಕಡೆ ಎಲ್ಲೋ ಹೋಗಿ ಮೋಸ ಆಗಿರ್ಬೋದು, ಬಟ್ ಎಲ್ಲವೂ ಕಡೆ ಮೋಸ ಇರಲ್ಲ, ಸತ್ಯ ಇರುತ್ತೆ. ಈ ಥರದ ಕೇಸುಗಳು ಇವಾಗೇನು nagaraj ಅವ್ರು ಹೇಳ್ತಾವ್ರೆ, ಈ ಥರ ಕ್ರಿಟಿಕಲ್ ಕೇಸುಗಳನ್ನ ಅಟೆಂಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಶಕ್ತಿಗಳು ಇಲ್ಲ ಅನ್ನೋರಿಗೆ ಈ ಥರದ್ದೊಂದು ಸಮಸ್ಯೆಗಳಲ್ಲಿರೋರನ್ನ ತೊಗೊಂಡೋಗಿ ಕೊಟ್ಟಾಗ ಅವ್ರು ಅದನ್ನು ಸರಿ ಮಾಡಿಕೊಟ್ಟಾಗ ನಾವು ಒಪ್ಕೊತೀವಿ, ಇಲ್ಲ ಈ ಶಕ್ತಿಗಳೇ ಇಲ್ಲ ಬಿಡು ಅಂತ. ಬಟ್ ಈ ಒಂದು ಕೇಸುಗಳು ಇವರು ಅಬ್ಸರ್ವ್ ಮಾಡ್ತಾರೋ ಕೇಸುಗಳನ್ನ ನಾರ್ಮಲಾಗಿ ಈ ದೈವನೂ ಇಲ್ಲ ಮತ್ತು ಯಾವ ದೈವನೂ ಇಲ್ಲ, ಯಾವ ಶಕ್ತಿಗಳು ಇಲ್ಲ ಅಂತ ಅನ್ನೋ ಮಾತುಗಳು ತುಂಬ ಜನ ಹೇಳ್ತಾರೆ. ಅಂಥವ್ರಿಗೆ ಈ ಒಂದು ಕೇಸ್ಗಳು ಕೊಟ್ಟಾಗ ಅವರು ಅದನ್ನು ಸರಿ ಮಾಡೋಕ್ಕೆ ಸಾಧ್ಯನಾ, ಅದನ್ನು ಪ್ರಶ್ನೆ ಹಾಕೊಳ್ಳಿ. ಆಸ್ಪತ್ರೆಗಳಲ್ಲಿ ಆಗಿಲ್ಲ, ಸುಮಾರು ಕಡೆ ಸುತ್ತಾಡಿ ಫೇಲ್ಯೂರ್ ಆಗೈತೆ, ಹಂಗಿದ್ಮೇಲೆ ಇಲ್ಲಿ ಏನೋ ಐತೆ ಅನ್ನೋದನ್ನು ತಿಳುವಳಿಕೆ ಬರಬೇಕು. ಯಾಕಂದರೆ ನೋವು ತಿನ್ನೋರು ತುಂಬ ಇದ್ದಾರೆ. ಆ ಥರ ಸಮಸ್ಯೆಗಳು ಅನುಭವಿಸ್ತಾ ಇರೋರು ನಮ್ಮನ್ನು ಸುಮಾರು ಜನ ಸಂಪರ್ಕ ಮಾಡ್ತಾನೆ ಇರ್ತಾರೆ. ಎಷ್ಟೋ ಫೋನ್ಗಳು ನಮ್ಗೆ ಬರ್ತವೆ, ನಾವು ಫೋನ್ಗಳು ಕೂಡ ಅಟೆಂಡ್ ಮಾಡೋಕ್ಕಾಗಲ್ಲ. ಅಷ್ಟು ಕೇಸುಗಳು ಅವ್ರ ಸಮಸ್ಯೆಗಳು ಕೇಳೋಕ್ಕೆ ನಮಗೂ ಬೇಜಾರಾಗುತ್ತೆ. ಆ ಥರದ ಸಮಸ್ಯೆಗಳು ನಮಗೆ ಸಿಗ್ತಾ ಇದ್ದಾವೆ. ಸೊ ಇಲ್ಲ ಇಲ್ಲ ಅನ್ನೋರಿಗೆ ಇದೊಂದು ಪ್ರಾಕ್ಟಿಕಲಾಗಿ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ಕೆಲವು ಕೇಸುಗಳನ್ನಷ್ಟೇ ನಾವು ತೊಗೊಂಬರ್ತಾ ಇದ್ದೀವಿ. ಅದರಲ್ಲಿ nagaraj ಅವರು ಕೂಡ ಸಾಕಷ್ಟು ಕೇಸುಗಳನ್ನ ಅಟೆಂಡ್ ಮಾಡ್ತಾನೆ ಬರ್ತಾವ್ರೆ. ಸೊ ಒಂದೊಂದು ಕೂಡ ತುಂಬ ಮಿರಾಕಲ್ ಕೇಸುಗಳು. ಇವತ್ತು ಅವರು ಏನೋ ಎಲ್ಲ ವಿಚಾರಗಳು ಹೇಳ್ತಾ ಬರ್ತಾವ್ರೆ, ಅವೆಲ್ಲ ಕೂಡ ಸಾಮಾನ್ಯವಾಗಿ ಎಲ್ಲೂ ಸಿಗದೇ ಇರೋ ಕೇಸುಗಳೇ. ಮತ್ತು ಅವರು ಪೂಜಾರಿಗಳನ್ನೂ ಕೂಡ ಒಪ್ಪಲ್ಲ. ಕೆಲವರು ಪೂಜಾರಿಗಳು ನಿಯತ್ತಾಗಿ ಮಾಡೋರು ಇದ್ದಾರೆ, ಮತ್ತು ಮೋಸ ಮಾಡೋರು ಇದ್ದಾರೆ. ಮೋಸ ಮಾಡೋರ ಕಡೆ ಹೋದಾಗ ಎಫೆಕ್ಟ್ ಆಗಿ ತೊಂದರೆಗಳು ಅನುಭವಿಸಿರೋರಿಗೆ ಸೊ ಎಲ್ಲರೂ ಇಂಥವರೇ ಅಂತ ಅಂದ್ಕೊಳ್ಳೋದು ತಪ್ಪು. ಅದರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಅದನ್ನು ತಿಳ್ಕೋಬೇಕು. ಕೆಲವೊಂದು ವಿಚಾರಗಳಲ್ಲಿ ನಾವು ಕೂಡ ಬುದ್ಧಿವಂತಿಕೆಯಿಂದ ವ್ಯವಹಾರಗಳು ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅವ್ರು ಮಾಡ್ತಾರೋ ವಿಚಾರಗಳಲ್ಲೇ ಅನುಮಾನ ಪಟ್ಟು ಕೆಲವೊಂದನ್ನು ಬಿಟ್ಟುಬಿಡ್ಬೇಕು ನಾವು ಅಲ್ಲೇ. ನಮಗದು ಸೂಕ್ಷ್ಮವಾಗಿ ಅಬ್ಸರ್ವ್ ಆಗುತ್ತೆ. ಸ್ವಲ್ಪ ನಾರ್ಮಲ್ ಬೇಸಿಕ್ ಒಂದು ಮೈಂಡ್ ಇದ್ದವ್ರಿಗೆ ಅದನ್ನು ನಿಮ್ಮ ಗಮನಕ್ಕೆ ಎಲ್ಲರಿಗೂ ತಿಳುವಳಿಕೆ ನಮ್ಮ ಒಂದು ವಿಚಾರಗಳಲ್ಲಿ ತಿಳಿಸ್ತಾ ಇದ್ದೀವಿ. ಸೊ nagaraj ಅವರು ಕೂಡ ಈ ವಿಚಾರಗಳನ್ನ ಓಪನ್ ಆಗಿ ಕೆಲವು ಕೇಸುಗಳನ್ನ ಅವರು ಅಟೆಂಡ್ ಮಾಡಿ ತೋರಿಸಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ಸಣ್ಣದು ಎಚ್ಚರಿಕೆ ವಿಚಾರ ಇದು. ಸಾಕಷ್ಟು ಪೂಜಾರಿಗಳನ್ನ ನಾವು ಒಪ್ಪೋದು ಬಿಡೋದು ಅದು ನಿಮಗೆ ಸೇರಿದ್ದು, ಬಟ್ ಇಲ್ಲಿ ಹಿಂಗೂ ಇದೆ ಹಂಗೂ ಇದೆ ಅಂತ ನಾವು ತೋರಿಸಿದ್ದೀವಿ. ಸೊ ಇನ್ನೂ ವಿಚಾರಗಳಿದ್ದಾವೆ, ಅವುಗಳನ್ನ nagaraj ಅವ್ರ ಕಡೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.